ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ತರಗತಿಯಲ್ಲಿ ನಾನು ಮೈಸೂರು ಅರಮನೆ ಇತಿಹಾಸದ ಬಗ್ಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ ಮಾಡಿದ್ದೇನೆ. ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೈಸೂರಿನ ನಗರ ದೃಶ್ಯವನ್ನು ಹೊಂದಿರುವ 7 ಅರಮನೆಗಳಲ್ಲಿ ಈ ರಾಜ ಮನೆತನವು ಅತ್ಯಂತ ಭವ್ಯ ಕಟ್ಟಡವಾಗಿದೆ. ಮೈಸೂರು ಸಾಮ್ರಾಜ್ಯದ ಮೊದಲ ದೊರೆ ಯದುರಾಯ ಒಡೆಯರ್ ತನ್ನ ಆಳ್ವಿಕೆಯಲ್ಲಿ ಪುರಗಿರಿಯಲ್ಲಿ ಹಳೆಯ ಕೋಟೆಯನ್ನು ನಿರ್ಮಿಸಿದರು ಎನ್ನಲಾಗುತ್ತದೆ. ಈ ಅರಮನೆಯನ್ನು 6 ಶತಮಾನಗಳ ಅವಧಿಯಲ್ಲಿ ಅನೇಕ ಬಾರಿ ಕೆಡವಲಾಯಿತು ಮತ್ತು ಪುನರ್ನಿರ್ಮಿಸಲಾಯಿತು. ಅಂದರೆ ಸ್ನೇಹಿತರೆ, ಮೈಸೂರು ಸಾಮ್ರಾಜ್ಯದ ಅರಮನೆಗಳಲ್ಲಿ ಅತ್ಯಂತ ಭವ್ಯಯುತವಾದ ಅರಮನೆ ಈ ಅರಮನೆಯಾಗಿದೆ. ಇದನ್ನು 6 ಅಂದರೆ 600 ವರ್ಷಗಳ ಅವಧಿಯಲ್ಲಿ ಅನೇಕ ಬಾರಿ ಕೆಡವಲಾಯಿತು ಮತ್ತು ಅದನ್ನು ಪುನರ್ವಿನ್ಯಾಸಗೊಳಿಸಲಾಯಿತು. ಮೈಸೂರು ಸಾಮ್ರಾಜ್ಯದ ಮೊದಲ ದೊರೆ ಯದುರಾಯ ಒಡೆಯರ್ ಅವರು ತಮ್ಮ ಆಳ್ವಿಕೆಯಲ್ಲಿ ಪುರಗಿರಿಯಲ್ಲಿ ಒಂದು ಕೋಟೆಯನ್ನು, ಹಳೆಯ ಕೋಟೆಯನ್ನು ನಿರ್ಮಾಣ ಮಾಡುತ್ತಾರೆ. ಕ್ರಿಸ್ತಶಕ 1638ರಲ್ಲಿ ಸಿಡಿಲು ಬಡಿದು ಕಂಠೀರವ ನರಸರಾಜ ಒಡೆಯರ್ ಆಳ್ವಿಕೆಯಲ್ಲಿ ಪುನರ್ನಿರ್ಮಿಸಲಾಯಿತು. ಅಂದರೆ 1638ರಲ್ಲಿ ಕಂಠೀರವ ನರಸರಾಜ ಒಡೆಯರ್ ಆಳ್ವಿಕೆಯಲ್ಲಿ ಒಮ್ಮೆ ಸಿಡಿಲು ಬಡಿದು ಇದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಲಾಯಿತು. ಕ್ರಿಸ್ತಶಕ 1793ರಲ್ಲಿ ಟಿಪ್ಪು ಸುಲ್ತಾನ್ ಒಡೆಯರ್ ರಾಜವಂಶವನ್ನು ವಹಿಸಿಕೊಂಡಾಗ ಅವರು ಅರಮನೆಯನ್ನು ಕೆಡವಿ ಅದನ್ನು ಪುನರ್ನಿರ್ಮಿಸಿದರು. ಅಂತಂದರೆ ಸ್ನೇಹಿತರೆ, ಟಿಪ್ಪು ಅವರು ಮೈಸೂರು ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ಸಾಮ್ರಾಜ್ಯವನ್ನು ಆಕ್ರಮಿಸಿಕೊಳ್ತಾರೆ. ಆಗ ಇರುವಂತಹ ಹಿಂದೆ ಇದ್ದಂತಹ ಅರಮನೆಯನ್ನು ಕೆಡವಿ ತಮ್ಮದೇ ಆದ ರೀತಿಯಲ್ಲಿ ಅರಮನೆ ನಿರ್ಮಾಣ ಮಾಡ್ಕೊಳ್ತಾರೆ. ಅವರ ಅರಮನೆಯನ್ನು ಕೆಡವಿ ಅದು ಪುನರ್ನಿರ್ಮಿಸ 1799ರಲ್ಲಿ ಟಿಪ್ಪು ಸುಲ್ತಾನನ ಮರಣದ ನಂತರ ಅರಮನೆಯು ಕೃಷ್ಣರಾಜ ಒಡೆಯರ್ ಮೂರನೇ ಕೃಷ್ಣರಾಜ ಒಡೆಯರ ಅಡಿಯಲ್ಲಿ ಬಂದಿತು. ಯಾವಾಗ 1799ರಲ್ಲಿ ಟಿಪ್ಪು ಮರಣ ಆಗುತ್ತೆ, ಮತ್ತೆ ಮೂರನೇ ಕೃಷ್ಣರಾಜ ಒಡೆಯರ ಅಡಿಯಲ್ಲಿ ಅರಮನೆ ಬರುತ್ತೆ. ಅವರು ಏನು ಮಾಡ್ತಾರೆ, ಹಿಂದೂ ವಾಸ್ತುಶೈಲಿಯ ಪ್ರಕಾರ ಅದನ್ನು ಮರುವಿನ್ಯಾಸಗೊಳಿಸ್ತಾರೆ. ಕ್ರಿಸ್ತಶಕ 1897ರಲ್ಲಿ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯವರ ವಿವಾಹದ ಸಮಾರಂಭದಲ್ಲಿ ಅರಮನೆಯು ಬೆಂಕಿಯಿಂದ ನಾಶವಾಯಿತು. ಅಂದರೆ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯವರ ವಿವಾಹ ಸಮಾರಂಭದಲ್ಲಿ ಅರಮನೆಗೆ ಬೆಂಕಿ ಬಿದ್ದು ಅರಮನೆ ನಾಶ ಆಗುತ್ತೆ. ಮಹಾರಾಣಿ ಕೆಂಪನಂಜಮ್ಮಣ್ಣಿ ದೇವಿ ಮತ್ತು ಅವರ ಮಗ ಮಹಾರಾಜ ಕೃಷ್ಣರಾಜ ಒಡೆಯರ್, ಅಂದರೆ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅರಮನೆಯನ್ನು ಪುನರ್ವಿನ್ಯಾಸಗೊಳಿಸೋಕ್ಕೆ ನಿರ್ಧರಿಸ್ತಾರೆ, ಪುನರ್ನಿರ್ಮಾಣ ಮಾಡೋಕ್ಕೆ ನಿರ್ಧರಿಸ್ತಾರೆ. ಅರಮನೆಯನ್ನು ನವೀಕರಿಸುವ ಕಾರ್ಯವನ್ನು ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ರವರಿಗೆ ವಹಿಸಲಾಯಿತು. ಅವರು 1912ರಲ್ಲಿ ಈ ಅರಮನೆ ವಿನ್ಯಾಸವನ್ನು ಪೂರ್ಣಗೊಳಿಸ್ತಾರೆ. ಯಾವಾಗ ಅರಮನೆಗೆ ಬೆಂಕಿ ಬೀಳುತ್ತೆ ಆವಾಗ ಅದನ್ನು ಮತ್ತೆ ಪುನರ್ನಿರ್ಮಾಣ ಮಾಡೋದಕ್ಕೆ ಮಹಾರಾಣಿ ಕೆಂಪನಂಜಮ್ಮಣ್ಣಿ ದೇವಿ ಮತ್ತು ಅವರ ಮಗ ನಾಲ್ಕನೇ ಕೃಷ್ಣರಾಜ ಒಡೆಯರ್ ನಿರ್ಧರಿಸ್ತಾರೆ. ಬ್ರಿಟಿಷ್ ವಾಸ್ತುಶಿಲ್ಪಿಯಾದಂತಹ ಹೆನ್ರಿ ಇರ್ವಿನ್ ಅವರಿಗೆ ಈ ಈ ಉಸ್ತುವಾರಿಯನ್ನು ಅವರಿಗೆ ವಹಿಸ್ಕೊಡ್ತಾರೆ. ಮತ್ತು 41 ಲಕ್ಷ ಭಾರತೀಯ ರೂಪಾಯಿಗಳಿಗಿಂತ ಹೆಚ್ಚಿನ ವೆಚ್ಚದಲ್ಲಿ ಮತ್ತಷ್ಟು ವಿಸ್ತರಣೆಯನ್ನು ಮಾಡಲಾಯಿತು. ಅಂದರೆ 41 ಲಕ್ಷ ಭಾರತೀಯ ನಾಣ್ಯ, ಭಾರತೀಯ ರೂಪಾಯಿ ವೆಚ್ಚದಲ್ಲಿ ಅದಕ್ಕಿಂತ ಅಧಿಕವಾದಂಥ ಖರ್ಚು ವೆಚ್ಚಗಳಿದಕ್ಕಾಯಿತು. 1930ರ ದಶಕದಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಆಳ್ವಿಕೆಯಲ್ಲಿ ಅರಮನೆಗೆ ಸಾರ್ವಜನಿಕ ದರ್ಬಾರ್ ಹಾಲ್ ವಿಭಾಗ ಸೇರಿಸಲಾಯಿತು. ಇದಕ್ಕೆ ಹಿಂದೆ ಏನಾಗಿತ್ತು ಸ್ನೇಹಿತರೆ, ಸಾರ್ವಜನಿಕ ದರ್ಬಾರ್ ಹಾಲ್ ಅನ್ನೋ ವಿಭಾಗ ಇರಲಿಲ್ಲ. ಆದರೆ ಜಯಚಾಮರಾಜೇಂದ್ರ ಒಡೆಯರ್ ಆಳ್ವಿಕೆ ವಹಿಸಿಕೊಂಡಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೋಸ್ಕರವಾಗಿಯೇ ಒಂದು ದರ್ಬಾರ್ ಹಾಲ್ನ ನಿರ್ಮಾಣ ಮಾಡ್ತಾರೆ. ಈಗೂ ಸಹ ಸಾರ್ವಜನಿಕ ದರ್ಬಾರ್ ಮೈಸೂರು ಉತ್ಸವ ಟೈಮಲ್ಲಿ ಈಗಲೂ ಸಹ ನಡೆಯುತ್ತೆ. ಮೊದಲು ಅರಮನೆಯನ್ನು ಶ್ರೀಗಂಧದ ಮರದಿಂದ ಮಾಡಲಾಗಿತ್ತು. ಅದರ ಮೇಲೆ ಹೊಸ ಅರಮನೆಯನ್ನು ಭಾರೀ ಹಾನಿಯ ನಂತರ ಅರಮನೆಯನ್ನಾಗಿ ನಿರ್ಮಿಸಲಾಯಿತು. ಈ ಅರಮನೆಯ ನಿರ್ಮಾಣದ ನಂತರ ಇತಿಹಾಸದಲ್ಲಿ ಎಲ್ಲಿಯೂ ಒಮ್ಮೆ ಅದರ ಬದಲಾವಣೆಗಳನ್ನು ಮಾಡಲಾಗಲಿಲ್ಲ. ಅಂತಂದರೆ ಇದಕ್ಕೆ ಈಗ ಸಾಕಷ್ಟು ಬಾರಿ ಈ ಹಿಂದೆ ಅದನ್ನು ಪುನರ್ವಿನ್ಯಾಸಗೊಳಿಸೋದು, ಅದು ಹಾಳಾಗೋಂಥದ್ದು ಕಾರ್ಯಗತ ನಡೀತಾನೆ ಇತ್ತು. ಆದರೆ 1930ರ ದಶಕದಿಂದ ಈಚೆಗೆ ಅದನ್ನು ಒಮ್ಮೆಯೂ ಅದನ್ನು ಕೆಡುವಂತಹ ಕೆಲಸ ಆಗಲಿ, ಅದನ್ನು ಹಾಳು ಅದು ನಶಿಸಿ ಹೋದಂಥ ಸಂದರ್ಭ ಪ್ರಮೇಯ ಆಗಲಿ ಉದ್ಭವಿಸಲಿಲ್ಲ. ಹಾಗಾಗಿ ಇಂದಿಗೂ ಸಹ ಅರಮನೆಯನ್ನು ಪುನರ್ನಿರ್ಮಾಣ ಮಾಡುವಂಥ ಕೆಲಸ ಆಗಲಿಲ್ಲ. ತುಂಬ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಹಾಗೆ ಬಿಟ್ಬಿಟ್ರು. 1930 ಜಯಚಾಮರಾಜೇಂದ್ರ ಒಡೆಯರ್ ಯಾವಾಗ ಆಳ್ವಿಕೆ ವಹಿಸ್ಕೊಂಡ್ರು ಅಂತಹ ಸಂದರ್ಭದಲ್ಲಿ ಶ್ರೀಗಂಧದ ಮರದಿಂದ ಅರಮನೆಯನ್ನು ನಿರ್ಮಾಣ ಮಾಡಲಾಗುತ್ತೆ. ಹೀಗಾಗಿ ಒಂದು ಅದ್ಭುತವಾದಂತಹ ಕಟ್ಟಡ ವಿನ್ಯಾಸವಾಗಿದೆ. ಇಂದಿಗೂ ಸಹ ಅದನ್ನು ನಾವು ಪ್ರವಾಸಿ ತಾಣವಾಗಿ ಮೈಸೂರು ಅರಮನೆಯನ್ನು ನೋಡಬಹುದಾಗಿದೆ. ಇದಿಷ್ಟು ಮೈಸೂರು ಅರಮನೆ ಇತಿಹಾಸ. ಮುಂದಿನ ವಿಡಿಯೋದಲ್ಲಿ ನಾನು ಮೈಸೂರು ಅರಮನೆಯ ಒಳಗಡೆ ಇರುವಂತಹ ವಾಸ್ತುಶಿಲ್ಪದ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳಿ ಇದನ್ನಿಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. Please subscribe my channel.